ಏನಕ್ಕೆ ಅದೇ ಹೇಳೋದು ಅವರು ಆ ಕಡೆ ಇತಿಹಾಸನೂ ಗೊತ್ತಿಲ್ಲ ಕಾನೂನು ಗೊತ್ತಿಲ್ಲ ಈಗಾಗಲೇ ಎಕ್ಸಿಸ್ಟಿಂಗ್ ರೂಲ್ಸ್ ಇದೆ ಆಕ್ಟ್ಸ್ ಇದೆ ಅವೆಲ್ಲನೂ ಒಂದೇ ಕಾನೂನಲ್ಲಿ ತರ್ತಾ ಇದ್ದೀವಿ ಹೊಸದೇನು ನಾವು ಮಾಡ್ತಾ ಇಲ್ಲ ಇವಾಗ ಇವರು ಕೋಟಿಗೆ ಹೋಗ್ತಾರೆ ಅಂದರೆ ಏನಂತ ಕೋರ್ಟಿಗೆ ಹೋಗ್ತಾರೆ ನಾವೇನು ಬಿಜೆಪಿಗೆ ಬ್ಯಾನ್ ಮಾಡ್ತಾ ಇದೀವಾ ಆರ್ ಎಸ್ ಎಸ್ಸಿಗೆ ಬ್ಯಾನ್ ಮಾಡ್ತಾ ಇದ್ದೀವ ಅಥವಾ ಬೇರೆ ಸಂಘಟನೆಗಳಿಗೆ ಬ್ಯಾನ್ ಮಾಡ್ತಾ ಮಾಡ್ತಾಯಿದ್ದೀವ ನಥಿಂಗ್ ಆಫ್ ದಟ್ ಸಾರ್ಟ್ ನಾವು ಪಬ್ಲಿಕ್ ಆರ್ಡರ್ ಪಬ್ಲಿಕ್ ಸ್ಪೇಸಸ್ನಲ್ಲಿ ಸಾರ್ವಜನಿಕರ ಆಸ್ತಿಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಹೇಗಿರಬೇಕು ಅಂತ ಅಷ್ಟೇ ಇಲ್ವಾ ಕೇಳಿ ಹೇಳ್ತಾ ಇರೋದು ಹಂಗಂದ್ರೆ ಎರಡು ಸಾವಿರದ ಹದಿಮೂರಿನಲ್ಲಿ ಜಗದೀಶ್ ಶೆಟ್ಟರ್ ಅವರ ಕಾಲದಲ್ಲಿ ಆದಂಥ ಆರ್ಡರ್ ಏನು ಇಲ್ಲಿಗಲ್ಲ ಸೊ ಅದು ಅವರು ಸ್ವಲ್ಪ ಕ ಏನು ಬರೋದಕ್ಕೆ ರೂಲ್ ಬರೋದ್ಕಿಂತ ಮುಂಚೆನೇ ಹೆದ್ರಿಕೊಂಡ್ರೆ ಹೇಗೆ ನಾವೇನು ಬಿಜೆಪಿ ಇಸ್ ನಾಟ್ ಮೈ ಟಾರ್ಗೆಟ್ ಇಸ್ ನಾಟ್ ದ ಗೌರ್ಮೆಂಟ್ಸ್ ಟಾರ್ಗೆಟ್ ವಿರ್ ನಾಟ್ ಇಂಟ್ರೆಸ್ಟೆಡ್ ಇನ್ ಟಾರ್ಗೆಟಿಂಗ್ ಎನಿ ಆರ್ಗನಸೇಷನ್ ನಮ್ಮ ಇಂಟ್ರೆಸ್ಟ್ ಏನಿದೆ ಅಂದರೆ ಕರ್ನಾಟಕದ ರಾಜ್ಯದ ಜನರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಬಂಡವಾಳ ಹೆಚ್ಚು ತರಬೇಕು ಆರ್ಥಿಕವಾಗಿ ಪ್ರಗತಿ ನಮ್ಮ ರಾಜ್ಯ ಕಾಣಬೇಕು ಅಷ್ಟೇ ಸಂಘಟನೆಗಳು ಯಾವುದೇ ಯಾವುದೇ ಧರ್ಮ ಎಸ್ ಎನಿ ಒನ್ ಎನಿ ಒನ್ ಆ್ಯಂಡ್ ಎವ್ರಿ ಒನ್ ಲಾ ಇಸ್ ನಾಟ್ ಡಿಫರೆಂಟ್ ಫಾರ್ ಡಿಫ್ರೆಂಟ್ ಪೀಪಲ್ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಕ್ಯಾಬಿನೆಟ್ನಲ್ಲಿದೆ ಇಲ್ಲ ನಂಗೆ ಗೊತ್ತಿಲ್ಲ ಅದೇ ನೋಡ್ರಿ ಏನೇ ಇದ್ರು ನೋಡಿ ಮಹಾರಾಷ್ಟ್ರ ಇರ್ಬೋದು ಯು ಪಿ ಇರ್ಬೋದು ಯಾರದೇ ಇರ್ಬೋದು ಕಾನೂನು ಎಲ್ಲರಿಗೂ ಒಂದೇ ಅಷ್ಟೇ ನೀವು ಬೆದರಿಕೆ ಹಾಕ್ತೀರಾ ಅಂದರೆ ಏನು ಅರ್ಥ ನಾವೇನು ಕೇಳಿರೋದು ಕೆಲವು ಚಟುವಟಿಕೆಗಳು ನಮ್ಮ ಯುವ ಜನರಿಗೆ ಸರಿಯಲ್ಲ ಅದಕ್ಕೆ ನಾವು ತಡೆ ಹಾಕಬೇಕು ಕಾನೂನಾತ್ಮಕವಾಗಿ ಸಂವಿಧಾನ ಅಡಿನಲ್ಲಿ ತಡೆ ಹಾಕಬೇಕು ಅನ್ನೋದಕ್ಕೆ ಇವರೆಲ್ಲರೂ ಬೆದರಿಕೆ ಹಾಕ್ತಾರೆ ಅಂದರೆ ಅಂದರೆ ಯಾವ ಮಟ್ಟದಲ್ಲಿ ಇವ್ರು ಇದ್ದಾರೆ ನೋಡಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಶೂ ಎಸಿತಾರೆ ಅಂದರೆ ಇವರು ಎಷ್ಟು ಅಧಿಕಾರದಿರ್ಬೋದು ಅಥವಾ ಈ ವಿಚಾರಧಾರೆಯ ಸೊಕ್ಕು ಇವ್ರನಲ್ಲಿರ್ಬೋದು ನೀವೇ ಯೋಚನೆ ಮಾಡಿ